ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರು ಸಂಹಾರ ಈ ಒಂದು ತಂತ್ರ ಮಾಡಿ ಸಾಕು, ನಿಮ್ಮ ತಂಟೆಗೆ ಯಾವುದು ಬರೋದಿಲ್ಲ ವೀಕ್ಷಕರೇ. ಶತ್ರು ಅಂದರೆ ನೀವು ಶತ್ರು ನಿಮ್ಮ ಮನೆ ಆಜುಬಾಜು ಇರ್ಬೋದು ಅಥವಾ ನಿಮ್ಮಿಂದ ದೂರ ಇರ್ಬೋದು ವೀಕ್ಷಕರೇ. ಅವರು ನಿಮಗೆ ತುಂಬ ಕಾಟ ಉಪಚಾರ, ದಿವಸ ಬಂದು ಮನೇಲಿ ಜಗಳ ಮಾಡ್ತಾಯಿದ್ದಾರೆ, ಕಿರಿಕಿರಿ ಮಾಡ್ತಾಯಿದ್ದಾರೆ, ಹೌದಾ? ಆ ರೀತಿ ಆಗ್ತಿದೆಯಪ್ಪ ಅಂದ್ರೆ ಯಾರಿಗೆ ಶತ್ರು ಇರ್ತಾರೆ ಈ ವಿಡಿಯೋ ಅವರಿಗೆ ಮಾತ್ರ ವೀಕ್ಷಕರೇ, ಹೌದಾ? ಒಂದು ಮೂರು ಪೂಜೆ ಮಾಡುವ ಎಲೆ ತಗೊಳ್ಳಿ ವೀಕ್ಷಕರೇ, ಪೂಜೆ ಮಾಡುವ ಎಲೆ, ಹೌದಾ? ತೊಗೊಂಡ್ಬಿಟ್ಟು ಮೂರು ಲಿಂಬೆಹಣ್ಣು ತೊಗೊಳ್ಳಿ, ಹೌದಾ? ಮೂರು ಲಿಂಬೆಹಣ್ಣನ್ನು ಎರಡು ಭಾಗ ಮಾಡಬೇಕು. ಅದು ಆರು ಭಾಗ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ರೀತಿ ಆರು ಭಾಗ ಮಾಡಿಬಿಟ್ಟು ಆ ಎಲೆ ಮೇಲೆ ಇಡಬೇಕು. ಹಾಂ, ಅದರಲ್ಲಿ ಮೇಲೆ ಸ್ವಲ್ಪ ಕುಂಕುಮ ಹಾಕಬೇಕು, ಹೌದಾ? ಕುಂಕುಮ ಹಾಕ್ಬಿಟ್ಟು ಆ ಸಾಲಾಗಿ ಇಡಬೇಕು, ಹೌದಾ? ಇಟ್ಟುಬಿಟ್ಟು ನೀವು ಅದನ್ನು ಒಂದನೇದ್ದು ಎಲೆ ಮತ್ತು ನಿಂಬೆಹಣ್ಣು ನಿಮ್ಮ ಮನೆ ಮುಂದೆ ಇಡಬೇಕು, ಬಾಗಿಲಿನ ಮುಂದೆ, ಹೌದಾ? ಎರಡನೇದ್ದು ನಿಮ್ಮ ಮನೆ ದೇವರ ಮುಂದೆ ಇಡಬೇಕು, ಹೌದಾ? ಮೂರನೇದ್ದು ನೀವು ವಾಸ ಮಾಡುವ ಸ್ಥಳ, ಮನೆಯಲ್ಲಿ ರೂಮ್, ನಿಮ್ಮ ಸ್ವಂತ ರೂಮಲ್ಲಿ ಇಡಬೇಕು. ನೀವು ಇಟ್ಟು ಇಡಬೇಕು. ಯಾವಾಗ? ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಥವಾ ಸಾಯಂಕಾಲ ಇಡಬೇಕು. ಇಟ್ಟಾದಮೇಲೆ ನೀವು ನೀವು ಏನು ಮಾಡ್ಬೇಕಂದ್ರೆ ವೀಕ್ಷಕರೇ, ಸ್ನಾನ ಮಾಡಿಬಿಟ್ಟು ಆ ಮೂರು ತೊಗೋಬೇಕು ಎಲೆಯನ್ನು ತೊಗೊಂಡ್ಬಿಟ್ಟು ನಿಮ್ಮ ರೂಮ್ ರೂಮಲ್ಲಿ ಇಡಬೇಕು, ಹೌದಾ? ಇಟ್ಟಾದಮೇಲೆ ನೀವು ಅದನ್ನು ನಿಮ್ಮ ಮುಂದ್ಗನೆ ಮುಂದುಗಡೆ ಇಟ್ಕೋಬೇಕು, ಹೌದಾ? ಅದ್ರ ಮುಂದುಗಡೆ ನೀವು ನೀವು ಯಾರನ್ನ ಶತ್ರು ನಾಶ ಮಾಡ್ತೀರಾ ಆ ಶತ್ರುವಿನ ಫೋಟೋ ಇಡಬೇಕು. ಅಲ್ಲೇ ಫೋಟೋ ಇಟ್ಬಿಟ್ಟು ನೀವು ಒಂದು ಇಪ್ಪತ್ತು ಇಪ್ಪತ್ತೊಂದು ಬಾರಿ ಮಂತ್ರ ಹೇಳಬೇಕು ಶತ್ರುನಾಶ, ಹೌದಾ? ಆ ಮಂತ್ರ ಏನಪ್ಪ ಅಂದರೆ, ಓಂ ಶತ್ರು ಗಂಗಾಯತ್ರಿ ನಾಶಯ ವಶೀಕರಣಂ, ಓಂ ಶತ್ರು ಮಹಾ ಅಷ್ಟಗಾಯತ್ರಿ ನಾಶಂ, ಓಂ ಶತ್ರು ಮಹಾಪರಸಿದ್ಧಿ ಪಟ್ ಸ್ವಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಪಠಿಸಿ ವೀಕ್ಷಕರೇ, ಕೇವಲ ನಿಮಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶತ್ರು ನಿಮ್ಮಿಂದ ದೂರ ಆಗ್ತಾನೆ, ನಿಮ್ಮಿಂದ ನಾಶವಾಗ್ತಾನೆ, ನಿಮ್ಮೊಟ್ಟಿಗೆ ನಿಮ್ಮ ತಂಟೆಗೆ ಬರಲ್ಲ ಅವನು. ನೀವಾಯಿತು ಅವನಾಯಿತು, ಹೌದಾ? ಮುಂದೆ ನಿಮಗೆ ಯಾವುದೇ ಶತ್ರು ನಿಮಗೆ ಕಾಟ ಉಪಚಾರ ಕೊಡಲ್ಲ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಮಾಡಿ ಅಂದರೆ ರಾತ್ರಿ ಮಾಡಿ. ಯಾವ ವಾರ? ಮಂಗಳವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹತ್ತುವರೆ ಮೇಲೆ ಮಾಡಿ ವೀಕ್ಷಕರೇ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ ಅಥವಾ ವಿದ್ಯಾಭ್ಯಾಸ, ಸಂಪಾದನೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.